ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ತಾಯಿ ಮನೆಯಿಂದ ಈಗ ಜಸ್ಟ್ ಬೆಳಗ್ಗೆ ಬಂದೆ ಅಷ್ಟೇ. ಹಾಗೆ ಬಂದು ಬ್ಯಾಗನ್ನೆಲ್ಲ ಒತ್ತಾರೆ ಮಾಡೋ ಕೆಲಸ ಆಗ್ತಾ ಉಂಟು. ಯಥಾ ಪ್ರಕಾರ ಅದನ್ನೆಲ್ಲ ಸೇರಿಸುವ ಜಾಗ ಸೇರಿಸ್ತಾ ಇದ್ದೇನೆ. ಹಾಗೆ ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ, ತಾಯಿ ಮನೆಯಿಂದ ಬರುವಾಗ ಕಟ್ಟಿ ತರೋದು ಅಂತೆಲ್ಲ ಇರ್ತದೆ ಅಂತ ಹೇಳಿ. ಅದನ್ನೆಲ್ಲ ತಿನ್ನುವುದನ್ನೆಲ್ಲ ತಿನ್ನುವ ಜಾಗಕ್ಕೆ ಎಲ್ಲ ಸೇರಿಸ್ತಾ ಇದ್ದೇನೆ ಆಯಿತಾ. ಅದರ ಜೊತೆ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡಿದ್ದೇನೆ. ತಾಯಿ ಮನೆಯಿಂದ ಬಂದದ್ದಿಲ್ಲ ಅಂತ ಬೇಡ ಅಂತ ಉದಾಸೀನದಲ್ಲಿ ಕೂತ್ರೆ ಅದು ಬಾಕಿಯಾಗಿ ಬಿಡ್ತದೆ, ನಿಮ್ಮ ಹತ್ರ ಮಾತಾಡೋದು, ವಿಷಯ ಹಂಚಿಕೊಳ್ಳೋದೆಲ್ಲ. ಹಾಗಾಗಿ ಬೇಡ, ವ್ಲಾಗ್ ಸ್ಟಾರ್ಟ್ ಮಾಡಿ ಬಿಡುವ ಅಂತ ಸ್ಟಾರ್ಟ್ ಮಾಡಿದ್ದೇನೆ ಆಯಿತಾ. ಸ್ವೀಟ್ ನಿನ್ನೆ ಇದ್ದದ್ದು ಗೋಧಿ ಲಾಡು. ಸೊ ಅದೊಂದು ಸ್ವಲ್ಪ ತಂದಿದ್ದಾನೆ. ಎಲ್ಲರೂ ಸಿಹಿ ಪ್ರಿಯರು ಏನಂತಲ್ಲ, ಬಟ್ ನಾನು ಮಗಳು ಎಲ್ಲ ಸ್ವಲ್ಪ ಜಾಸ್ತಿ ಸಿಹಿ ತಿಂತೇವೆ. ಭಾರ್ಗವ ಸಹ ಈ ಥರದ್ದೆಲ್ಲ ಇದ್ದರೆ ಏನಾದರೂ ತಿಂತಾನೆ, ಹಾಗಾಗಿ ಅದನ್ನು ತಂದಿದ್ದೆ. ಮತ್ತು ಅಲ್ಲಿ ಹೋದರೆ ತಿಂಡಿ ಕಟ್ಟು ಇರ್ತದಲ್ಲ, ಅದನ್ನೆಲ್ಲ ಅಮ್ಮ ಈಚೆ ಕೊಟ್ಟು ಕಳಿಸ್ತಾರೆ. ಅಲ್ಲಿ ತಮ್ಮ ಎಲ್ಲ ಅದೆಲ್ಲ ತಿನ್ನೋದಿಲ್ಲ, ಬಿಸ್ಕೆಟ್ ಅಂತದ್ದೆಲ್ಲ ತಿನ್ನೋದಿಲ್ಲ, ಅದೆಲ್ಲ ನೀನು ತೆಕ್ಕೊಂಡು ಹೋಗು ಅಂತ. ಸೊ ಅದನ್ನು ಸಹ ಎಲ್ಲ ತಗೊಂಡು ಬಂದಿದ್ದೇನೆ. ಅದನ್ನೆಲ್ಲ ಯಥಾ ಪ್ರಕಾರ ಜಾಗಕ್ಕೆ ಸೇರಿಸ್ತಾ ಇದ್ದೇನೆ. ಅಲ್ಲಿ ನನ್ನ ಅತ್ತೆ ಹಾಳೆಯ ಪಡಿಗೆ ಮಾಡ್ತಾ ಇದ್ದಾರೆ ಆಯಿತಾ. ಹಾಳೆ, ಅಡಿಕೆಯ ಹಾಳೆಯಲ್ಲಿ ಯಾವ ಥರ ಮಾಡೋದು ಬನ್ನಿ ನೋಡುವ. ನನ್ನ ಅತ್ತೆ ಇಲ್ಲಿ ಹಾಳೆದ್ದು ಪಡಿಗೆ ಮಾಡ್ತಾ ಇದ್ದಾರೆ ಆಯಿತಾ. ನಾನು ಬರುವಾಗ ಆಲ್ರೆಡಿ ಇಲ್ಲಿ ಕಾಣ್ತಾ ಉಂಟಲ್ಲ, ಇದನ್ನು ಮಾಡ್ಲಿಕ್ಕೆ ಶುರು ಮಾಡಿದರು. ಹಾಗೆ ಇದನ್ನು ಮಾಡೋ ನಿಲ್ಲತ್ತೆ, ಬರ್ತೇನೆ ವಿಡಿಯೋ ಮಾಡಲಿಕ್ಕೆ ಅಂತ ಹೇಳಿದೆ. ಪಡಿಗೆ ಮಾಡ್ತಾ ಇದ್ದಾರೆ ನೋಡಿ. ಫಸ್ಟ್ ಈ ಸೈಡು ಇದನ್ನು ಈ ಥರ ಮಡಿಸಿಕೊಳ್ಳೋದು. ನೆಕ್ಸ್ಟ್ ಅದನ್ನು ದಬ್ಬಣದಲ್ಲಿ ಹೊಲಿಯೋದಾಯ್ತಾ, ಒಂದು ಬಳ್ಳಿ ಹಾಕಿ ಒಟ್ಟೆ ಮಾಡಿ ಅದನ್ನು ಕಟ್ಟಿಕೊಳ್ಳೋದು.
ಮೊದಲಿಂಗೆಲ್ಲಾದರೆ ಇದರದ್ದೇ ಇದನ್ನು ಸೋಗೆ ಇದರದ್ದು.
ಹಾಂ, ಅತ್ತೆ ಹೇಳ್ತಾ ಇದ್ದಾರೆ, ಮೊದಲಾದರೆ ಈ ಸೋಗೆ ಇದು ಬರ್ತದಲ್ಲ ನಾರು, ಈ ಥರ ಬಳ್ಳಿ ಥರ, ಅದನ್ನೇ ಈ ಥರ ದಬ್ಬಣಕ್ಕೆ ಈ ಥರ ಸುರಿದು ಹೊಲಿದು ಕಟ್ತಾ ಇದ್ರು ಅಂತ ಹೇಳಿ. ಈಗ ನಮಗೆಲ್ಲ ಬಳ್ಳಿ ಸುಲಭದಲ್ಲಿ ಸಿಗ್ತದೆ, ಹಾಗೆ ನಾವು ಬಳ್ಳಿಯಲ್ಲೇ ಸುರಿದು ಕಟ್ಟಿಕೊಳ್ತೇವೆ.
ಸೋಗೆಯ ಬೆನ್ನು ಆಯ್ತು, ರೆಡಿ.
ಹಾಂ, ಅದೇ ಸೋಗೆ ಉಂಟಲ್ಲ, ನಾವೀಗ ಮಾಡಲೆಲ್ಲ ಮಾಡಲಿಕ್ಕೆ ಉಪಯೋಗಿಸ್ತೇವೆ, ಉದ್ದ ದಂಟಿರ್ತದೆ, ಅದರದ್ದು ಬೆನ್ನು ಅಂತ ಹೇಳಿದ್ರೆ ಅದರ ಬ್ಯಾಕ್ ಸೈಡ್ ಇದನ್ನು ಈ ಥರ ತೆಗೆದಾಗ ನಾರಿನ ಟೈಪ್ ಬರ್ತದಲ್ಲ ಅದು. ನೆಕ್ಸ್ಟ್ ಈ ಸೈಡ್ ಕೂಡ ಹಾಗೆ ನೋಡಿ, ಈಗ ಅತ್ತೆ ಅದನ್ನು ಮಡಿಸ್ತಾರೆ, ನಿಮಗೆ ಗೊತ್ತಾಗ್ತದೆ. ಫಸ್ಟ್ ನಡುವನ್ನು ಈ ಥರ ಒಂದು ನಮಗೆ ಬೇಕಾದಷ್ಟನ್ನು ಮಡಚಿಕೊಳ್ಳೋದು. ಈ ಥರ ಮಡಚಿ ಆದ ನಂತರ ನಾವು ಈಗ ಸೀರೆಗೆಲ್ಲ ಒಂದು ನೆರಿಗೆ ತೆಗೆದುಕೊಳ್ತೇವಲ್ಲ, ಆ ಥರ ಈ ನೆರಿಗೆ ತೆಕ್ಕೊಂಡ ಹಾಗೆ ಮಾಡಿ ಈ ಸೈಡು ಸಹ ಅದೇ ಥರ ಮಾಡಿಕೊಳ್ಳೋದು ಒಟ್ಟಿಗೆ. ಆಮೇಲೆ ಅಲ್ಲಿ ಚೂರಿ ಉಂಟು, ಹೋಗಬೇಡ.
ಅಷ್ಟು ಸರಿ ಬೇಂದಿಲ್ಲ.
ಹಾಂ, ಅದು ಹಾಂ ಇದಾದರೂ ಸರಿ ಬಂದ. ಬಟ್ ಇದು ಇಲ್ಲಿ ನೋಡಿ ಸ್ವಲ್ಪ ಅಷ್ಟು ಗಟ್ಟಿ ಇಲ್ಲ ಅದು. ಇದಾದರೆ ಹಾಳೆ ಸಹ ಗಟ್ಟಿ ಇತ್ತು, ಚಂದ ಬಂತು ಇದು. ಇದನ್ನು ನಾವು ಈ ತಿಥಿ ದಿವಸ ಎಲ್ಲ ಅಲ್ಲಿ ಊಟ ಆದ ನಂತರ ಪುರೋಹಿತರಿಗೆ ಅಲ್ಲಿ ಕೈ ತೊಳಿಲಿಕ್ಕೆಲ್ಲ ನಾವು ಇದನ್ನು ಕೊಡ್ತೇವೆ. ಮತ್ತು ನಿಮಗೆ ಎಂತಾದ್ರು ಸಾಮಾನೆಲ್ಲ ಹಾಕಿಟ್ಟುಕೊಳ್ಳಿಕ್ಕೆ ಸಹ ಆಗ್ತದೆ, ತರಕಾರಿ ಕೊಯ್ದಿಟ್ಟದ್ದು ಅದು ಇದು ಅಂತೆಲ್ಲ ಹಾಕ್ಕೊಳ್ಳಿಕ್ಕೆ ಸಹ ಆಗ್ತದೆ. ಇವಳಿಗೆ ಸಿಟ್ಟು ಈಗ ನಾನು ಅಲ್ಲಿ ಹೋಗಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿ. ಇಲ್ಲಿ ಚೂರಿತ್ತು. ಹಾಂ, ಹೋಗೀಗ, ಈಗ ಹೋಗು. ನನಗೊಂತಿದ್ದು ನೀನು ಅದಕ್ಕೆ ಹೋಗದು. ಹಾಂ, ಕೂಕಿ ಆಗ್ತದಿಲ್ಲ. ಈಗ ನೋಡಿ, ಎರಡು ಪಡಿಗೆ ರೆಡಿ ಆಯಿತು. ಹೀಗೆ ಒಂದು 10-15ರಷ್ಟು ಮಾಡಿ ಇಟ್ಕೊಳ್ಳೋದು, ಏನಕ್ಕಾದರೂ ಬೇಕಾಗ್ತದೆ. ಅಂತೂ ನಮ್ಮ ಮನೆಯಲ್ಲಿ ವರ್ಷದಲ್ಲಿ ಒಂದು 5ರಿಂದ 6 ಹೇಗೂ ಉಪಯೋಗ ಆಗ್ತದೆ. ಹಾಗೆ ಲಾಸ್ಟ್ ಟೈಮ್ ಮಾಡಿದ್ದು ಸಹ ಉಂಟು, ಅದನ್ನೇನಾದ್ರು ಮಾಡೋದು ಆಮೇಲೆ. ಹೀಗೆ ಪಡಿಗೆ, ಹಾಳೆಯ ಪಡಿಗೆ, ಇದರಲ್ಲಿ ಊಟ ಕೂಡ ಮಾಡ್ಲಿಕ್ಕೆ ಆಗ್ತದೆ ಅಲ್ಲತ್ತೆ.
ಆಗ್ತದೆ.
ಹಾಂ, ತೆಂಗಿನಕಾಯಿ ಪ್ರಿಯೆ ನನ್ನ ಮಗಳು. ಇಲ್ಲಿ ಅತ್ತೆ ತಂದಿಟ್ಟಿದ್ದಾರೆ ಇನ್ನು ಕೆರಿಲಿಕ್ಕೆ ಅಂತ ಹೇಳಿ, ಅದನ್ನು ತಿನ್ಲಿಕ್ಕೆ ಹೊರಟಿದ್ದಾಳೆ ಅವಳು. ನಾವು ತಾಯಿ ಮನೆಯಿಂದ ಬಂದದ್ದಷ್ಟೇ ಈಗ. ನಮಗೆ ಈ ಸಲ ಈ ವರ್ಷದ ಪ್ರಥಮ ಹಲಸಿನ ಹಣ್ಣು ಸಿಕ್ಕಿದೆ ಆಯ್ತಾ. ಸ್ವಲ್ಪ ತಿನ್ನುದು, ಸ್ವಲ್ಪ ನಾಳೆ ಬೆಳಿಗ್ಗೆ ತಿಂಡಿಗೆ ಕೊಟ್ಟಿಗೆ ಮಾಡುದು. ಕಡುಬು ಅಂತ ಸಹ ಹೇಳ್ತಾರಲ್ಲ, ಕೊಟ್ಟಿಗೆ, ಗಟ್ಟಿ ಗಟ್ಟಿ ಅಂತ ಸಹ ಹೇಳ್ತಾರೆ ತುಳುವಲ್ಲಿ, ನಾವು ಕೊಟ್ಟಿಗೆ ಅಂತ ಹೇಳುದು. ಹಲಸಿನ ಹಣ್ಣಿದು ಕೊಟ್ಟಿಗೆ ಮಾಡುದು ನಾಳೆ ಗಟ್ಟಿ ನಮಗೆ ಸ್ವಲ್ಪ ತಿನ್ಲಿಕ್ಕೆ. ಭಾರ್ಗವನಿಗೆ ಕಂಡ್ರೆ ಭಾರಿ ಖುಷಿ ಆಗ್ತದೆ, ಯಾಕಂತ ಹೇಳಿದ್ರೆ ಅವನಿಗೆ ಹಲಸಿನ ಹಣ್ಣು ಅಂದ್ರೆ ಆಯ್ತು. ಗುಜ್ಜೆಯನ್ನು ಕೂಡ ಅಜ್ಜಿ ಹಣ್ಣು ಕೊಯ್ದು ಕೊಡಿ ಅಂತ ಹೇಳ್ತಾ ಇರ್ತಾನೆ.
ಭಾರ್ಗವನ ಪುಟ್ಟತ್ತೆ ತಂದು ಕೊಟ್ಟ.
ಹಾ ಕರೆಕ್ಟ್, ಭಾರ್ಗವನ ಪುಟ್ಟತ್ತೆ ತಂದು ಕೊಟ್ಟದ್ದು ಇದು ಹಲಸಿನ ಹಣ್ಣು. ಅವನಿಗೆ ಗೊತ್ತಿಲ್ಲ, ಪುಟ್ಟತ್ತೆ ಬಂದು ಹೋಗಿದ್ರಂತೆ, ನಾವು ನಿನ್ನೆ ಇರಲಿಲ್ಲ. ಸೊ ಭಾರ್ಗವನ ಪುಟ್ಟತ್ತೆ ತಂದು ಕೊಟ್ಟ ಹಲಸಿನ ಹಣ್ಣು. ಈಗ ಆಗಿದೆ ಮಧ್ಯಾಹ್ನ, ನಾವಿಲ್ಲಿ ಹಲಸಿನ ಹಣ್ಣು ಕೊರಿತಾ ಇದ್ದೇವೆ ಆಯ್ತಾ. ನನಗೆ ಒಂದಿಷ್ಟು ಅಜಪ್ಪೆ ಆಗುವಾಗ ಅತ್ತೆ ನೆನಪು ಮಾಡಿದ್ರು, ನೀನು ಹಲಸಿನ ಹಣ್ಣು ಕೊರ್ದದನ್ನು ವೀಡಿಯೋ ಮಾಡಲಿಲ್ಲ ಅಂತ ಹೇಳಿ. ಮಾಡುವತ್ತೆ ಅಜಪ್ಪೆ ಆಗಲಿ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ನಾನು ಹಲಸಿನ ಹಣ್ಣು ಮುಟ್ಟಿಯಾಗಿತ್ತು, ಆದರೆ ಮಗಳು ಇಲ್ಲಿ ತಿಂತಿದ್ದಾಳಲ್ಲ, ಅದು ಆ ಕ್ಲಿಪ್ಪಿಂಗ್ ಸಿಗೋದಿಲ್ಲ ನೋಡಿ. ಪುಟ್ಟಕ್ಕನಿಗೆ ಅವಳ ಫಸ್ಟ್ ಹಲಸಿನ ಹಣ್ಣು, ಅವಳ ಜೀವನದ ಫಸ್ಟ್ ಹಲಸಿನ ಹಣ್ಣು ಒಂದು ವರ್ಷದಲ್ಲಿ. ಒಂದು ವರ್ಷ ಒಂದು ತಿಂಗಳಾಗುವಾಗ ಹಲಸಿನ ಹಣ್ಣಿನ ರುಚಿ ನೋಡಿದ್ಲು ಅವಳು.
ಒಮ್ಮೆ ನಕ್ಕಸಿದ್ದು ಹಲಸಿನ ಹಣ್ಣು ಮೊದಲು ಇಲ್ಲ.
ಸಣ್ಣದಿರುವಾಗ ಹೌದು, ಆಗ ನಾಲ್ಕೆನ್ನ ಅಂತೆಲ್ಲ ಮಾಡಿಕೊಂಡಿದ್ಲು ಅವಳು. ಅದ ಅದ ಎಲ್ಲಿದ್ದು ಹಣ್ಣಿ ತೋರ್ಸನಗೆ, ಹಣ್ಣಿ ಎಲ್ಲಿದ್ದು ಮಗಳು?
ಊಟ ಆಯ್ತು ಅವಳದ್ದು, ಊಟ ಆಗಿ ಹಲಸಿನ ಹಣ್ಣು ತಿಂತಿದ್ದಾಳೆ ಈಗ. ಹಲಸಿನ ಹಣ್ಣು ಭಾರಿ ರುಚಿ ಉಂಟು, ಆಲ್ರೆಡಿ ನಮಗೆ ಟೇಸ್ಟ್ ಮಾಡಿ ಆಗಿದೆ ಆಯಿತಾ. ಇಡೀ ಮನೆ ಈಗ ಗಮ್ ಅಂತೇಳಿ ಪರಿಮಳ ಬರ್ತಾ ಉಂಟು ಹಲಸಿನ ಹಣ್ಣಿದು. ನಮ್ಮ ದನಗಳಿಗೆ ಸುದ್ದಿ ಮುಟ್ಟಬೇಕಷ್ಟೆ ಮೂಗಿಗೆ ಹಲಸಿನ ಹಣ್ಣಿದು, ಇಲ್ಲದಿದ್ರೆ ಅವುಗಳು ಸಾಂಬಾ ಅಂತ ಹೇಳಲಿಕ್ಕೆ ಶುರು ಮಾಡ್ತವೆ. ಈಗ ಇದುಂಟಲ್ಲ, ಒಂದು ಹಲಸಿನ ಹಣ್ಣು ಅಂತ ಹೇಳಿ ಆದರೆ, ಕಂಪ್ಲೀಟ್ ಹಣ್ಣು ಅಂತ ಹೇಳಿ ಆದರೆ, ಇದರ ಒಳಗೆ ಬಿಡಿಸಿಕೊಂಡು ಹೋದಾಗ ಇದರ ಪ್ರತಿಯೊಂದು ಪಾರ್ಟಿಗೂ ಒಂದೊಂದು ಹೆಸರುಂಟಾಯ್ತಾ. ತಿನ್ನು, ಆ ಮಾಡು ಆ ಮಾಡು. ಸುಲಭದಲ್ಲಿ ಒಂದು ಸಿಕ್ಕಿತ್ತು ಅದಕ್ಕೆ. ಸಾಕಾ ಬೇಕಾ? ಈಗ ಇದು ಕಂಪ್ಲೀಟ್ ಹಲಸಿನ ಹಣ್ಣಾದರೆ ನೋಡಿ, ಇದು ಹಲಸಿನ ಹಣ್ಣು, ಇದು ಹಲಸಿನಕಾಯ್ದು ಬೇಳೆ. ಆಮೇಲೆ ಈ ಹಲಸಿನಕಾಯಿ ಬೇಳೆಯನ್ನು ಈ ಥರ ತೆಗೆದಾಗ ಇದಕ್ಕೆ ಹೊದುಂಕುಳು ಅಂತ ಹೆಸರಲ್ಲತ್ತೆ. ಹಾಂ, ಹೊದುಂಕುಳು. ನನಗೆ ಅದು ಬೇರೆ ಶಬ್ದ ಬಂತು ಬಾಯಿಗೆ. ಆಮೇಲೆ ಇದು ಉಂಟಲ್ಲ, ಇದು ಹೂಸಾರೆ, ಹೂಸಾರೆ ಇದಕ್ಕೆ ಹೇಳೋದು. ಆಮೇಲೆ ಇದು ರಚ್ಚೆ, ಇದು ಉಂಟಲ್ಲ ಈ ಮೇಣೆಲ್ಲ ಬಂದು ಕೂತ್ಕೊಳ್ತದೆ, ಇದು ಗುಂಜು. ಸಾಮಿ ಇಲ್ಲಿ ಬಾ, ಹೊರಗಿತ್ತಿದ್ಯಾ? ಹ್ಞೂ, ಇದ ಎಂತ ನೋಡಲ್ಲಿ, ಅದು ಅದು ನಿದ್ದೆಗಣ್ಣಲ್ಲೂ ಹಲಸಿನ ಹಣ್ಣು ತಿಂತಿದ್ದಾನೆ, ಅಷ್ಟು ಇಷ್ಟ ಅವನಿಗೆ ಹಲಸಿನ ಹಣ್ಣು ಒಂದು. ಎಂತ ಮಗದು ನಾ ಹೇಳಿ ಆಯ್ತಲ್ಲ, ಇನ್ನು ಗೊತ್ತಾಗುತ್ತೆ ಎಲ್ಲಿ ಹೋಗ್ತಿದ್ದೆ. ದಾತೆ ಬತ್ತಾ? ಇದೆಷ್ಟೊತ್ತಿಗೆ ಹಲಸಿನ ಹಣ್ಣು ಬೇಕಾ? ಇನ್ನೊಂದು ತಿಂದಿಕ್ಕೋತ್ಯಾ? ಮತ್ತೆ ತಿಂತ್ಯಾ? ನಿದ್ದೆ ಬರ್ತಾ ಉಂಟು ಜನಕ್ಕೆ. ಎಂತ ಅದು? ಬಾವುಟವ ಯಾರೋಪ. ನಮ್ಮ ಪುಟ್ರಾಣಿ ನಿದ್ದೆ ಮಾಡಿದಾಳೆ. ಇವನಿಗೆ ನಿದ್ದೆ ಆಗಿದೆ, ಲಾಗ ಆಗ್ತಿದ್ದಾನೆ. ಹಾಗಾಗಿ ಮೆಲ್ಲ ಮಾತಾಡು ಅಂತ ಹೇಳಿ ನಾನೀಗ ಹೊರಗಡೆ ಹೋಗ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಒಣಗಿದ ಬಟ್ಟೆಯನ್ನೆಲ್ಲ ತೆಗೆದು ಯಥಾಸ್ಥಾನಕ್ಕೆ ಸೇರಿಸಬೇಕಲ್ಲ. ಮಧ್ಯಾಹ್ನದ ನಿದ್ದೆಯಾಗಿ ಮಕ್ಕಳಿಬ್ರು ಇಲ್ಲೇ ಇದ್ದಾರೆ ನೋಡಿ ಕಟ್ಟೆಯಲ್ಲಿ. ಇವನು ಆ ಅಜ್ಜಿದು ಬೊಟ್ಟೆಲ್ಲೋ ಸಿಕ್ಕಿದೆ. ಎಲ್ಲಿ ಸಿಕ್ಕಿದ್ದು ಮಗ?
ಚಿಟ್ಟಲಿ.
ಹಾ, ಚಿಟ್ಟೆಯಲ್ಲಿ ಸಿಕ್ಕಿದೆ, ಅದನ್ನು ಹಾಕೊಂಡು ಕೂತ್ಕೊಂಡಿದ್ದಾನೆ. ಹೌದಾ. ಈಗ ನಮ್ಮದು ಕೊಟ್ಟಿಗೆ ಕಾರ್ಯಕ್ರಮ ಆಗ್ತಾ ಉಂಟು, ಕೊಟ್ಟಿಗೆ ಮಾಡುವ ಕಾರ್ಯಕ್ರಮ ಆಗ್ತಾ ಉಂಟು. ಕೊಟ್ಟಿಗೆ ಅಂತ ಬಂದಾಗ, ಹಲಸಿನ ಹಣ್ಣಿನ ಕೊಟ್ಟಿಗೆ ಅಂತ ಬಂದಾಗ ಒಂದು ಸುಮಾರು ನಮೂನೆಯಲ್ಲೆಲ್ಲ ಮಾಡ್ತಾರೆ, ವೆರೈಟಿ ವೆರೈಟಿ ಆಗಿ ಹಲಸಿನ ಹಣ್ಣಿನ ಕೊಟ್ಟಿಗೆಯನ್ನು ಮಾಡ್ತಾರೆ. ನಮ್ಮಲ್ಲೂ ಒಂದೆರಡು ಮೂರು ರೀತಿಯಲ್ಲಿ ನಾವು ಕೊಟ್ಟಿಗೆಯನ್ನು ಮಾಡ್ತೇವೆ. ನಮ್ಮಲ್ಲಿ ನಾವು ಇದು ಒಂದನೇ ವಿಧಾನ ಈ ಥರ ಮಾಡುದು. ಹೇಗೆ ಅಂತ ಕೇಳಿದರೆ, ಒಂದು ಪಲ್ಯ ಮಾಡುವಂಥ ದೊಡ್ಡ ಪಾತ್ರದಲ್ಲಿ ದಪ್ಪ ಇರಬೇಕು ಅದು, ಅಂದರೆ ಅಡಿ ಹಿಡಿಬಾರ್ದು. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಅದಕ್ಕೆ ನೀರು ಹಾಕಿ ಕರಗಲಿಕ್ಕೆ ಬಿಡೋದು. ಆ ಬೆಲ್ಲ ಚಂದ ನೀರಾದ ನಂತರ ಕೊಚ್ಚಿಟ್ಟಂತಹ ಹಲಸಿನ ಹಣ್ಣನ್ನು ಇದಕ್ಕೆ ಹಾಕುದು. ಹಾಕಿ ಚಂದ ಇದನ್ನು ಈ ಥರ ಕಾಯಿಸ್ಕೊಳ್ಳೋದು ಆಯ್ತಾ, ಚಂದ ತಿರುಗಿಸ್ಕೊಳ್ಳೋದು, ಈ ಥರ ಚಂದ ತಿರುಗಿಸ್ಕೊಳ್ಳೋದು. ಆಮೇಲೆ ಇದುಂಟಲ್ಲ ಈ ಥರ ಕುದಿ ಬರಬೇಕು, ಚಂದ ಪಾಕ ಬರಬೇಕು. ಈ ಥರ ಚಂದ ಪಾಕ ಬಂದಾದಾಗ ನಿಲ್ಲಿಸ್ಕೊಳ್ಬಹುದು ಇದನ್ನು ಆಯ್ತಾ. ಇನ್ನು ಇದನ್ನು ಬರೇ ಈ ಥರನೇ ನನ್ನ ನೋಡಿ ನನಗೆ ಎಷ್ಟು ಚಂದ ಹಿಂದಿಂದ ಸ್ವರ ಎಲ್ಲ ಕೊಡ್ತಿದ್ದಾರೆ ಅಂತ ಹೇಳಿ ಇದನ್ನ ಈ ಥರವೇ ತಿನ್ಲಿಕ್ಕೆ ಕೂಡ ಆಗ್ತದೆ ಆಯ್ತಾ. ಸೂಪರ್ ಆಗ್ತದೆ ತಿನ್ಲಿಕ್ಕೆ. ಬೆಲ್ಲ ಮತ್ತೆ ಹಲಸಿನ ಹಣ್ಣು ಯಮ್ಮಿ ಆಗಿರ್ತದೆ ತಿನ್ಲಿಕ್ಕೆ. ಸಿಹಿ ಇಷ್ಟ ಆಗುವವರಿಗೆ ಇಷ್ಟ ಆಗ್ತದೆ. ಆಮೇಲೆ ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕೊಂಡ್ರೆ ಇನ್ನೂ ಒಳ್ಳೇದಾಗ್ತದೆ. ಆಮೇಲೆ ಹಲಸಿನ ಹಣ್ಣು ಕೊಟ್ಟಿಗೆಗೆ ಕಾಯಿ ತುರಿ ಹಾಕೊಳ್ಳೋರು ಇದ್ದಾರೆ, ನಾವು ಕಾಯಿ ತುರಿ ಎಲ್ಲ ಹಾಕೊಳ್ಳೋದಿಲ್ಲ ಆಯ್ತಾ. ಸೊ ಇದಿಷ್ಟು. ಈಗ ಇದು ಚಂದ ಕುದೀತಾ ಉಂಟು ನೋಡಿ ಅಲ್ಲಲ್ಲಿ. ಇಷ್ಟಾದ್ರೆ ಸಾಕು, ಇದನ್ನ ಆಫ್ ಮಾಡುದು. ಇದು ತಣದ ನಂತರ ಅಕ್ಕಿ ಹಿಟ್ಟಿಗೆ ಬೆರೆಸಿಕೊಳ್ಳೋದು ಆಯ್ತಾ. ಅಕ್ಕಿಯನ್ನು ಹಾಗೆ ನೀರು ಮಾಡಿ ಕಡಿಲಿಕ್ಕಿಲ್ಲ, ಸ್ವಲ್ಪ ಗಟ್ಟಿಗೆ ಈ ಥರ ಕಡಿದುಕೊಳ್ಳೋದು. ಸಾಮಾನ್ಯ ಕೊಟ್ಟಿಗೆ ಮಾಡುವ ಎಲ್ಲರಿಗೂ ಗೊತ್ತೇ ಇರ್ತದೆ. ಇವನ್ ನೋಡಿ ಇಲ್ಲಿ ಆಗದಿಂದ ಶಬ್ದ ಕೇಳ್ತಾ ಉಂಟಲ್ಲ, ಇದೆ ಈ ಕುಕ್ಕರನ್ನ ಈ ಮುಚ್ಚಳು ತೆಗೆದುಕೊಡು ಅಂತ ಹೇಳಿ ಅಷ್ಟೇ, ಇನ್ನೆಂತ ಎಂತಕ್ಕೆ ಹಾಕಿ ಕಪ್ಪದ ಮಗನೇ. ಇಷ್ಟ ಇದು ನೋಡು ಹಿಂಗೆ ಏನಾಗು ನೋಡಿ ಹಿಂಗೆ ಮಾಡಿ ಇಲ್ಲಿ ಒತ್ತು ಹಾಕಿ ಕೊಟ್ಟಾಯ್ತು ಈಗ ಅವನಿಗೆ. ಈಗ ಇದೆಂತಕ್ಕಿಪ್ಪದ್ ನಿನಗೆ?
ಅನ್ನ ಮಾಡ್ಲಿಕ್ಕೆ.
ಅನ್ನ ಅದರೊಳಗೆ ಅಕ್ಕಿ ಉಂಟ ಈಗ?
ಉಂಟು.
ಬೇಯಲಿಕ್ಕೆ ಇಟ್ಟದ ನೀನೀಗ? ಮತ್ತೆ ಕೊಟ್ಟಿಗೆ ಯಾರಿಗೆ? ತಲೆ ಹೆಟ್ಬೋದು ಈ ಕಡೆ ಬಾ. ಮತ್ತೆ ಕೊಟ್ಟಿಗೆ ಯಾರಿಗೆ?
ಕೊಟ್ಟಿಗೆ ನನ್ನ ಪತ್ರ.
ನಾನು ಇಲ್ಲಿಂದ ಹೊರಗೆ ಹೋಗ್ತೇನೆ, ನನಗೆ ಸೆಕೆ ಆಗ್ತಾ ಉಂಟು. ಬಾ ಮಗಳೇ ಹೋಪ, ಅದು ಕೊದ್ದುದಾಯ್ತಲ್ಲ, ಎಂತ ಕಾಸೆ ಆಯ್ತಾ ತಣಿಬೇಕಿನ್ನು ಹೋಪ. ಇಲ್ಲ ಉಪ್ಪಿನಕಾಯಿ ಖಾರ. ಓ ದೇವರೇ, ಹೊರ ಹೆಂಗು ಕೊಟ್ಟಿಗೆ ಕೊರು. ಈ ವರ್ಷದ ಪ್ರಥಮ ಹಲಸಿನ ಹಣ್ಣಿನ ಕೊಟ್ಟಿಗೆ ಉದ್ಘಾಟನೆ ಆಗ್ತಾ ಉಂಟು. ಇಲ್ಲಿ ಬಿಸಿ ಬಿಸಿ ಉಂಟು. ಅದಕ್ಕಿಂತ ಮುಂಚೆ ಇವರಿಗಿಬ್ಬರಿಗೆ ಅರ್ಜೆಂಟ್ ಆಗಿದೆ. ಇಲ್ಲಿ ಇವಳಿಗೇನು ಅಂತಲೇ ಗೊತ್ತಿಲ್ಲ, ಇವನಿಗೆ ಗೊತ್ತುಂಟು. ಹಾ, ಮತ್ತೆ ತೆನಾಲಿ ರಾಮಕೃಷ್ಣನ ಬೆಕ್ಕಿನ ಕಥೆ ಆಗ್ಬೋದು ಜೀವಮಾನಕ್ಕೆ. ಎಲ್ಲಿಗೆ ಮಗಳೇ ನಿಲ್ಲು, ಅರ್ಜೆಂಟೋ ಮತ್ತೊಂದು. ಹಾ ನಿಲ್ಲಿ, ಹಾ ನಿಲ್ಲಿ, ಅದಕ್ಕೆ ತುಪ್ಪ ಎಲ್ಲ ಹಾಕುತ್ತೆ. ಹಾ
ನನ್ನ
ನಾನು ಬಿಸಿ ಇದ್ದು ನಿನ್ನ ಬಾಯಿಗೆ ಹಾಕುಲೆ. ಓ, ಅದನ್ನು ಸಹ ಬಿಡುವುದಿಲ್ಲ ಆಯಿತಾ. ಇದಕ್ಕೆ ಬಿಸಿ ಬಿಸಿ ಕೊಟ್ಟಿಗೆ, ನಿಜವಾಗ್ಲೂ ಬಿಸಿ ಬಿಸಿ ತಿನ್ನಲಿಕ್ಕೆ ರುಚಿ ಅಲ್ಲ. ಈ ಕೊಟ್ಟಿಗೆಲ್ಲ ಸ್ವಲ್ಪ ತಣಿಬೇಕು, ಆಗಲೇ ತಿನ್ನಲಿಕ್ಕೆ ರುಚಿ. ನಮ್ಮ ಗೌಜಿ ಆಯಿತು ನೋಡಿ, ನಮ್ಮ ಗೌಜಿಯನ್ನು ಅತ್ತೆ ಅವರ ಮೊಬೈಲಲ್ಲಿ ಸೆರೆ ಹಿಡಿತಿದ್ದಾರೆ.
ಹೊಸತ್ತ.
ಹಾ, ಅಜ್ಜಿ ಮೊಬೈಲ್ ಹೊಸತ್ತಡ.
ಹೊಸತ್ತ.
ಅಜ್ಜಿಗೆ ಅಜ್ಜ ಹೊಸ ಮೊಬೈಲ್ ಕವರ್ ತಂದು ಕೊಟ್ಟಿದ್ದಾರೆ.
ಅಜ್ಜಿ ಹೊಸತ್ತ ಕವರ.
ಹಾ, ಆಯ್ತಾ. ಸೊ ಈ ಹಾ ಗುದ್ದುಲಿಲ್ಲ. ತಿನ್ನುವ ಗೌಜಿ, ನನಗೆ ತಿನ್ನಿಸುವ ಗೌಜಿ.
ನಿಂಗೆ.
ಇದು ಕೊಡ್ತೆ ಕೊಡ್ತೆ, ಪುಟ್ಟಕ್ಕ ಕೊಡ್ತೆ. ಹೆಂಗಿದ್ದು ಪುಟ್ಟಕ್ಕ? ಹೆಂಗಿತ್ತು ಮಗಳು? ಅಂತೂ ಹಲಸಿನ ಹಣ್ಣಿನ ಕೊಟ್ಟಿಗೆ ತಿಂದಾಯ್ತು. ಇವರ ಗೌಜಿಯಲ್ಲಿ ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ಆಗ್ತದಾ? ಇಲ್ಲ. ಸಣ್ಣ ಮಕ್ಕಳ ಹಾಗೆ, ಮತ್ತು ಅವರಿಗೆ ಹಸಿವಾಗುವ ಟೈಮ್ ಕೂಡ ಅಲ್ಲ, ಹಾಗೆ ಅವರಿಗೆ ತಿನ್ನಿಸಿ ಎಲ್ಲ ಆಯಿತು. ಹೆಂಗಿತ್ತು ಮಗ ಕೊಟ್ಟಿಗೆ? ಹೇಳು ಬಾಯ್ ಬಿಟ್ಟು. ಎಲ್ಲ ಆ್ಯಕ್ಷನ್ ಸೀಕ್ವೆನ್ಸ್ ಆಗ್ತಾ ಉಂಟು. ಆ್ಯಕ್ಚುಲಿ ಮಧ್ಯಾಹ್ನ ಅರ್ಧ ನಿದ್ದೆ ಆದದ್ದು, ಈಗ ನಿದ್ದೆ ಸಹ ಬರ್ತದೆ ಇನ್ನು. ಆದರೆ ಡೈಲಿ ಅವನಿಗೆ 9:15 ಆಗಬೇಕೀಗ ಮಲಗಲಿಕ್ಕೆ, ಹಾಗೆಲ್ಲ ಆಯಿತಾ. ಪುಟ್ಟ ಕಸ ಇದ್ದಾಳೆ ನೋಡಿ ಇಲ್ಲಿ. ಟಿವಿಯಲ್ಲಿ ಮಂಗ ಮತ್ತು ಕುರಿ ಓಡ್ತಾ ಉಂಟು, ಅದನ್ನು ನೋಡ್ತಾ ಇದ್ದಾರೆ. ಹಾಗೆ ಅಂತೂ
ಅಮ್ಮ, ನನಗೆ ದೋಸೆ ಹಾಕು.
ಹಾಕುತ್ತೇನೆ ಇಲ್ಲಿ. ಅಂತೂ ಅವರ ಪುಟ್ಟತ್ತೆ ತಂದುಕೊಟ್ಟ ಹಲಸಿನ ಹಣ್ಣಿನಿಂದ ಕೊಟ್ಟಿಗೆ ಆಯಿತು, ಹಲಸಿನ ಹಣ್ಣು ತಿಂದಾಯಿತು, ಎಲ್ಲ ಗೌಜಿ ಆಯಿತು. ನಾವು ಮಾತ್ರ ನಾಳೆ ಬೆಳಗ್ಗೆ ತಿಂಡಿಗೆ ತಿನ್ನೋದು. ಹೇಗಾಗಿದೆ ಅಂತ ನಾನು ನಾಳೆ ಹೇಳ್ತೇನೆ. ರುಚಿಯಾಗಿರ್ತದೆ ಹಲಸಿನ ಹಣ್ಣು ಕೊಟ್ಟಿಗೆ ಅಂತ ಹೇಳಿದ್ರೆ.
ಅಮ್ಮ, ಇದೊಂಥರ ಮಂಗನ ಹಿಂದೆ.
ಹಾಗೆ ಮಂಗನ ಹಿಂದೆ ಗೊಂಬೆಗಾಲ ಅಲ್ಲ, ಎಂತೋ ತಿಂತು ಮಂಗ ನೆನಪಿಲ್ಲ. ಹಾಗೆಲ್ಲ ಕತೆ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಆಯಿತಾ.
ಐಸ್ ಕ್ರೀಮ್. ಅಮ್ಮ, ಮಂಗ ತಿಂದು.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ, ರಾಮ್ ರಾಮ್.
ನಮ್ಮ ಕದ್ದ.